ವರ್ಷ ಹುಡುಗಿಯನ್ನು ಐವತ್ತು ವರ್ಷ ಅಂಕಲ್ ಮದುವೆಯಾದ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಹುಡುಗಿಯನ್ನು ಬಲವಂತವಾಗಿ ಮದುವೆಯಾಗಿ ಮನೆಯಲ್ಲಿ ಕೂಡಿ ಹಾಕಿ ಹದಿನೈದು ದಿನ ನರಕ ತೋರಿಸಿದ ಭೂಪ. ಜನವರಿ ಮೂರರಂದು ಹುಬ್ಬಳ್ಳಿ ಮೂಲದ ಕರಿಷ್ಮಾ ಕಾಣೆಯಾದ ಬಗ್ಗೆ ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಪ್ರಕರಣ ದಾಖಲಾಗಿತ್ತು. ಹುಬ್ಬಳ್ಳಿ ಚಾಲುಕ್ಯ ನಗರದ ನಿವಾಸಿಯಾಗಿದ್ದ ಕರಿಷ್ಮಾ ಅಜ್ಜಿ ಮನೆ ಹೋದಾಗ ನಾಪತ್ತೆಯಾಗಿದ್ದಳು. ಆದರೆ ಕರಿಷ್ಮಾ ತಂದೆ ತಾಯಿ ಐವತ್ತು ವರ್ಷ ಪ್ರಕಾಶ್ ತಮ್ಮ ಮಗಳ ಬ್ರೈನ್ ವಾಶ್ ಮಾಡಿ ಮದುವೆ ಮಾಡಿಕೊಂಡಿರುವ ಬಗ್ಗೆ ಆರೋಪ ಮಾಡಿದ್ದರು. ಸೈಕೋಪಾತ್ ಅಂಕಲ್ನಿಂದ ನರಕ ಯಾತನೆ ಅನುಭವಿಸಿದ ಹದಿನೆಂಟು ವಯಸ್ಸಿನ ಕರಿಷ್ಮಾ ಅಂಕಲ್ನಿಂದ ತಪ್ಪಿಸಿಕೊಂಡು ವಾಪಸ್ ತಂದೆ ತಾಯಿ ಬಳಿಗೆ ಬಂದ ಕರಿಷ್ಮಾ. ಅಂಕಲ್ ಪ್ರಕಾಶ್ಗೆ ಈಗ ಇಪ್ಪತ್ತೆರಡು ವರ್ಷ ಮಗನಿದ್ದಾನೆ. ಸದ್ಯ ಇರುವ ಹೆಂಡತಿಯನ್ನ ಸಹ ಪ್ರೀತಿಸಿ ಮದುವೆಯಾಗಿದ್ದ. ಹೆಂಡತಿಗೂ ಮಾನಸಿಕ ಕಿರಿಕಿರಿ ನೀಡಿದ ಅಂಕಲ್ ಪ್ರಕಾಶ್. ಕಾಮ ಪಿಶಾಚಿಯಾಗಿರುವ ನಿತ್ಯ ತನ್ನ ಹೆಂಡತಿ ದೈಹಿಕ ಹಲ್ಲೆ ಮಾಡುತ್ತಿದ್ದ. ಇದೇ ವೇಳೆ ಅದೇ ಏರಿಯಾದ ಕರಿಷ್ಮಾ ಮೇಲೆ ಕಣ್ಣು ಹಾಕಿದ ಪ್ರಕಾಶ್ ಕರಿಷ್ಮಾ ಬಡತನವನ್ನ ಬಳಸಿಕೊಂಡು ಹಣ ಆಮಿಷ ತೋರಿಸಿ ಬಲೆಗೆ ಹಾಕಿಕೊಂಡಿದ್ದ. ಪ್ರಕಾಶ್ ಬಣ್ಣದ ಮಾತಿಗೆ ಮರುಳಾಗಿ ಮದುವೆಯಾಗಲು ಒಪ್ಪಿದ್ದ ಕರಿಷ್ಮಾ. ಓಡಿ ಹೋಗಿ ಮದುವೆಯಾದ ಎರಡೇ ದಿನಕ್ಕೆ ಪ್ರಕಾಶ್ನಿಂದ ಕರಿಷ್ಮಾ ಮೇಲೆ ಟಾರ್ಚರ್. ಒಂಟಿ ಮನೆಯಲ್ಲಿ ಕೋಡಿ ಹಾಕಿ ಬೀಗ ಹಾಕಿಕೊಂಡು ಹೋಗಿದ್ದ. ಅಲ್ಲದೆ ನಿತ್ಯ ಅಸಭ್ಯ ವಿಡಿಯೋ ಚಿತ್ರಗಳನ್ನ ತೋರಿಸಿ ಕರಿಷ್ಮಾ ಮೇಲೆ ರಾಕ್ಷಸ ವರ್ತನೆ ತೋರಿದ್ದ. ಇದರಿಂದಾಗಿ ಭಯಗೊಂಡ ಕರಿಷ್ಮಾ ಸದ್ಯ ಪ್ರಕಾಶ್ನಿಂದ ತಪ್ಪಿಸಿಕೊಂಡು ಬಂದು ಹೊಸ ಜೀವನ ಆರಂಭಿಸುವ ಆಲೋಚನೆ. ಆದರೆ ಪ್ರಕಾಶ್ ಕರಿಷ್ಮಾ ಮತ್ತು ತನ್ನ ಹೆಂಡತಿ ಸೇರಿ ಐದು ಜನ ಹುಡುಗಿಯರಿಗೆ ಇದೇ ರೀತಿ ಮಾಡಿರುವ ಆರೋಪ. ಹೀಗಾಗಿ ಪ್ರಕಾಶ್ ಒಬ್ಬ ಕಾಮ ಪಿಶಾಚಿಯಾಗಿದ್ದು ಪ್ರಕಾಶ್ ವಿರುದ್ಧ ಕಾನೂನು ಹೋರಾಟಕ್ಕೆ ನಿರ್ಧಾರ.
ಯಾವ ಊರಂತ ನನಗೂ ಗೊತ್ತಿಲ್ಲ. ಏರಿಯಾನು ಕೇಳಿದ್ದೆ, ಹೇಳಿಲ್ಲ. ಯಾವ ಊರಂತನೂ ಹೇಳಿಲ್ಲ ನನಗೆ.
ಹ್ಞೂ
ನನ್ಗೆ ಏನೋ ಜ್ಯೂಸ್ನಾಗ ಹಾಕಿ ಏನೋ ಮಾಡ್ಬಿಟ್ಟ.
ಓಕೆ ಓಕೆ ಹಾಂ ಹ್ಞೂ
ಅವಂದಾಗ ಮಾತು ಕೇಳ್ಬೇಕಂತ ಹಂಗೆ ಮಾಡಿದ್ದ.
ಓಕೆ ಓಕೆ ಹಾಂ ಹಾಂ
ಮಮ್ಮಿ ಡ್ಯಾಡಿ ನನ್ನ ಮೈಂಡ್ನಾಗ ಇರ್ಬಾರ್ದಂತ ಹಂಗೆ ಮಾಡಿದ್ದ. ಅವನ ಮಾತು ಕೇಳ್ಕೊಂತ ಹೋಗಿದ್ದೆ.
ಹ್ಞೂ ಹ್ಞೂ
ನನ್ಗೆ ಭಯ ಹಾಕಿದ್ದ ಅವನು. ನಿನ್ಗೆ ಮರ್ಡರ್ ಮಾಡ್ತೀನಿ, ನಿನ್ನ ಮಮ್ಮಿ ಮಮ್ಮಿ ಡ್ಯಾಡಿ ಮರ್ಡರ್ ಮಾಡ್ತೀನಿ ಅಂತ ಹೇಳಿದ್ದ ಅವನು.
ಹ್ಞೂ ಹ್ಞೂ ಹ್ಞೂ
ಹಂಗೆ ಮಾಡಿ ನನ್ನ ಫೋರ್ಸ್ ಮಾಡಿ ನನ್ಗೆ ನನ್ನ ಜೊತೆ ಮದ್ವೆ ಮಾಡಿದ್ದ.
ಈಗ ಎಲ್ಲಿ ಕಡೆ ಫೋರ್ಟೀನ್ತಿಗೆ ಬಂದಿದೆ ಅಂದ್ರೆ ಈಗ two day three day four days ಆಯ್ತು ಈಗ.
ನಿನ್ಗೆ ಬಂದಿದ್ದು ನಾನು. ಅಲ್ಲಿ ಕೋಲ್ಹಾಪುರ್ಗೆ ಹೋಗಿದ್ದೆ. ಅಲ್ಲಿಂದ ಮಿಸ್ಸಿಂಗ್ ಆತಿಲ್ಲ. ನಮ್ಮ ಮಮ್ಮಿಯವರು ಅಲ್ಲೇ ಕೊಟ್ಟಿದ್ದಂತ ಅಲ್ಲಿ ಹೋಗಿ ಆ ಸ್ಟೇಟ್ಮೆಂಟ್ ಕೊಟ್ಟು ಇಲ್ಲೇ ಬಂದೆ.
ಹ್ಞೂ ಹಾಂ ಬಂದಿದೆ, ಸರಿ, ಓಕೆ.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕೇಶವಪುರ ಪೊಲೀಸ್ ಠಾಣೆಯಲ್ಲಿ ಹದಿನೆಂಟನೇ ತಾರೀಕು ಒಂದು ಪ್ರಕರಣ ದಾಖಲಾಗಿದೆ. ಆ ಪ್ರಕರಣದಲ್ಲಿ ಈಗ ಸದ್ಯ ಮೇಜರ್ ಇರುವಂಥ ಒಂದು ಹುಡುಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಕೆ ಇನ್ನೂ ಮೈನರ್ ಇದ್ದಂಥ ಸಂದರ್ಭದಲ್ಲಿ ಒಬ್ಬ ಪಕ್ಕದ ಮನೆಯ ವ್ಯಕ್ತಿ ಆಕೆಯನ್ನು ಪುಸಲಾಯಿಸಿ ವಿದ್ಯಾಭ್ಯಾಸಕ್ಕೆ ಸಪೋರ್ಟ್ ಮಾಡ್ತೀನಿ ಮತ್ತು ನಿನಗೊಂದು ಒಳ್ಳೆಯ ಜೀವನ ಕೊಡ್ತೀನಿ ಅಂತೆಲ್ಲ ಆಸೆ ತೋರಿಸಿ ಆಮಿಷ ಒಡ್ಡಿ ಲೈಂಗಿಕವಾಗಿ ದೈರ್ಜನ್ ದೌರ್ಜನ್ಯ ಎಸಗಿದ್ದಾನೆ ಅನ್ನುವಂಥದ್ದು ಆರೋಪಿಸಿರ್ತಾಳೆ. ಅದಕ್ಕೆ ಪೂರಕ ಸಾಕ್ಷ್ಯಾಧಾರಗಳು ಕೂಡ ಒದಗಿಸ್ಕೊಟ್ಟಿರ್ತಾಳೆ. ಅದಾದಮೇಲೆ ಹದಿನೆಂಟು ವರ್ಷ ಆಕೆ ಆದಮೇಲೆ ಮತ್ತೆ ಕುಂದಗೋಳದ ಒಂದು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಬರುತ್ತೆ. ಈ ಸದರಿ ವ್ಯಕ್ತಿ ಏನಿದ್ದಾನೆ ಆತನಿಗೆ ಸುಮಾರು ನಲವತ್ತೊಂಬತ್ತರಿಂದ ಐವತ್ತು ವರ್ಷ ವಯಸ್ಸಾಗಿದೆ ಮತ್ತು ಆ ಹುಡುಗಿ ಈಗಷ್ಟೇ ಹದಿನೇಳು ತುಂಬಿ ಹದಿನೆಂಟು ವಯಸ್ಸಲ್ಲಿರುವಂಥವಳು. ಅಕಸ್ಮಾತ್ತು ಆಕೆಗೆ ಲವ್ ಲೈ ಲೈಂಗಿಕ ದೌರ್ಜನ್ಯ ಆದಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದಾಗ ನಿಮ್ಮ ತಂದೆ ತಾಯಿಗೆ ಮತ್ತು ಕೊಲೆ ಮಾಡಿಸ್ತೀನಿ ಅಂತೆಲ್ಲ ಬೆದರಿಕೆ ಹಾಕಿದ್ದಾನೆ ಅಂತೆಲ್ಲ ಹೇಳಿಬಿಟ್ಟು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಅದೊಂದು ಪ್ರಕರಣವನ್ನು ನಾವು ಪೋಕ್ಸೋ ಅಡಿಯಲ್ಲಿ ದಾಖಲು ಮಾಡ್ಕೊಂಡಿದ್ದೇವೆ ಮತ್ತು ಪ್ರಕರಣದ ತನಿಖೆಯನ್ನು ಕೇಶವಪುರ ಇನ್ಸ್ಪೆಕ್ಟರ್ ಅವರು ಕೈಗೆತ್ತಿಕೊಂಡಿದ್ದಾರೆ.
ಸರ್, ಆಕೆ ಎಲ್ಲಿದ್ಲು ಏನು ಅಂತ ಮೊದಲು?
ಆಕೆ ಇಲ್ಲೇ ಹುಬ್ಳಿ ಮೊದಲೆಲ್ಲ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಕುಂದಗೋಳದ ಒಂದು ದೇವಸ್ಥಾನದಲ್ಲಿ ಮದುವೆ ಆಗಿದ್ದಾರೆ ಅಂತ ಹೇಳ್ತಾರೆ. ಅದು ಯಾವುದೋ ಅಧಿಕೃತವಾಗಿ ಆಗಿರುವಂಥದ್ದು ಅಲ್ಲ. ಅಲ್ಲಿ ಅಲ್ಲಿ ಇವಾಗ ದೇವಸ್ಥಾನಗಳಲ್ಲಿ ಮದುವೆ ಮಾಡ್ಕೊಳೋಕ್ಕೆ ಯಾವ ರೀತಿ ಪದ್ಧತಿ ಇರುತ್ತೆ ಆ ಥರ ಮಾಡಿರೋದಲ್ಲ. ಅವರೇ ಹಾರ ಎಕ್ಸ್ಚೇಂಜ್ ಮಾಡ್ಕೊಂಡು ತಾಳಿ ಕಟ್ಕೊಂಡಿದ್ದೀವಿ ಅಂತಂದು ಫೋಟೋಗ್ರಾಫ್ಸ್ ಎಲ್ಲ ನಮಗೆ ಸಿಕ್ಕಿದೆ. ಅದಾದಮೇಲೆ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಬೇರೆ ಬೇರೆ ಕಡೆ ಹೋಗಿಬಿಟ್ಟು ನಂತರದಲ್ಲಿ ಫೈನಲಿ ಇಲ್ಲಿ ನಮ್ಮ ಗೋಕುಲ್ ರಸ್ತೆಯಲ್ಲಿ ಒಂದು ರೂಮ್ ಮಾಡ್ಕೊಂಡು ಅದರಲ್ಲಿ ವಾಸ ಮಾಡ್ಕೊಂಡಿದ್ರು ಅನ್ನುವಂಥದ್ದು. ಮತ್ತು ಆ ಹುಡುಗಿ ಭಾಳ ಸ್ಪಷ್ಟವಾಗಿ ನಿರಂತರವಾಗಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗ್ತಾ ಬಂದಿದ್ದಾನೆ. ಮತ್ತು ಇನ್ನೂ ನನ್ನ ಖಾಸಗಿ ವಿಷಯಗಳನ್ನ ಅಕಸ್ಮಾತ್ ನೀನು ಕೇಸ್ ಗೀಸ್ ಕೊಡೋದಾದರೆ ಹೊರಗಡೆ ಬಿಟ್ಟು ನಿನಗೂ ನಿಮ್ಮ ತಂದೆ ತಾಯಿ ಯಾರೂ ತಲೆ ಎತ್ಕೊಂಡು ಜೀವನ ಮಾಡಬಾರ್ದು, ಆ ಥರ ಎಲ್ಲ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ತಾಯಿದ್ದ. ಹಾಗಾಗಿ ನಾನು ಕನ್ಸಿಡರ್ ಮಾಡ್ತಾಯಿದ್ದೆ ಅನ್ನೋಂಥ ವಿಷಯ ಕೂಡ ಹೇಳಿದ್ದಾಳೆ. ಸದ್ಯ ಹುಡುಗಿಗೆ ಮೆಡಿಕಲ್ ಚೆಕಪ್ಗೆ ಕೊಟ್ಟಿದ್ದೀವಿ, ಕಳಿಸಿದ್ದೀವಿ. ಮೆಡಿಕಲ್ ಚೆಕಪ್ ಮಾಡಿ ಮತ್ತು ಅವಳದ್ದು ಆರೋಗ್ಯ ಸ್ಥಿತಿ ಏನಿದೆ ಅಂತೆಲ್ಲ ಕಂ ಸಂಪೂರ್ಣ ತಪಾಸಣೆ ಮಾಡಲಿಕ್ಕೆ ಸದ್ಯ ಆಸ್ಪತ್ರೆಯಲ್ಲಿದ್ದಾಳೆ.
ಅವ್ರ ಪೇರೆಂಟ್ಸ್ ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಸರ್ ಈ ಹಿಂದೆ?
ಅವ್ರ ತಂದೆ ತಾಯಿ.
ಪೇರೆಂಟ್ಸು ವಿರೋಧ ಮಾಡಿದ್ದಾರೆ ಈ ಥರದ್ದು ಆಗಬಾರ್ದು ಅಂತಂದು. ಮತ್ತು ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಟ್ಟಿರೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವ್ರದ್ದು ಮದುವೆ ಆಗಿದೆ ಅಂತ ಗೊತ್ತಾದ ಮೇಲಂತೂ ಅವರು ಹುಡ್ಕಾಡಿದ್ದಾರೆ, ಅವರ ಹಂತದಲ್ಲಿ ಹುಡ್ಕಾಡಿದ್ದಾರೆ. ಆಮೇಲೆ ಯಾವುದೇ ಒಂದು ನಮ್ಮಲ್ಲಿ ಪ್ರಕರಣ ದಾಖಲಾಗಿಲ್ಲ. ಅದಾದ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.